ರಾತ್ರಿ ಸಮಯದಲ್ಲಿ ಚಪಾತಿ ತಿನ್ನೋದ್ರಿಂದ ಏನೇನ್ ಲಾಭಗಳಾಗುತ್ತೆ ಅಂತ ಹೇಳ್ತೀನಿ. ಹೆಚ್ಚು ತೂಕ ಇರುವವರು ಅಥವಾ ಅನ್ನ ಊಟ ಮಾಡಿದ್ರೆ ಬೇಗ ಜೀರ್ಣ ಆಗೋದಿಲ್ಲ ಅಂತ ಜನ ರಾತ್ರಿ ಸಮಯದಲ್ಲಿ ಅನ್ನದ ಬದಲಾಗಿ ಚಪಾತಿ ತಿಂತಾರೆ. ಮತ್ತೆ ತಟ್ಟೆ ತುಂಬಾ ಅನ್ನ ತಿನ್ನುವವರಿಗೆ 2 ಚಪಾತಿ ಅಥವಾ 3 ಚಪಾತಿಯಿಂದ ಹೊಟ್ಟೆ ತುಂಬುತ್ತದೆಯೇ ಅಂದ್ರೆ ಅನ್ನಕ್ಕಿಂತಲೂ 1000 ಪಟ್ಟು ಶರೀರಕ್ಕೆ ಶಕ್ತಿ ಕೊಡುವುದರ ಜೊತೆಗೆ ಅನೇಕ ವಿಷಯಗಳಲ್ಲಿ ಒಳ್ಳೆಯದನ್ನ ಮಾಡುತ್ತೆ ಎನ್ನುತ್ತಾರೆ ತಜ್ಞರು. ಇನ್ನು ಚಪಾತಿ ಅಥವಾ ರೋಟಿಯಿಂದಾಗುವ ಉಪಯೋಗಗಳನ್ನ ನೋಡೋಣ ಬನ್ನಿ. ಚಪಾತಿಗೆ ಬಳಸುವ ಗೋಧಿಯಲ್ಲಿ ತುಂಬಾ ಕಡಿಮೆ ಕೊಬ್ಬಿನ ಅಂಶ ಇರುತ್ತೆ. ಇದರಲ್ಲಿ vitamin B, copper, iodine, zinc, magnesium, silicon, arsenic, chlorine, sulphur, potassium, magnesium, calcium ನಂತಹ ಖನಿಜಗಳಿವೆ. ಶರೀರಕ್ಕೆ ಬೇಕಾದ ಪೌಷ್ಟಿಕ ಆಹಾರವನ್ನ ಈ ಚಪಾತಿ ನೀಡುತ್ತೆ. ಚಪಾತಿಯಲ್ಲಿ ಜಿಂಕ್, ಫೈಬರ್ ಇತ್ಯಾದಿ ಮಿನರಲ್ಸ್ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಇವು ಚರ್ಮಕ್ಕೆ ಹೊಳಪನ್ನ ಕೊಡುತ್ತವೆ. ಇನ್ನು ಗೋಧಿಯಲ್ಲಿ ಐರನ್ ಕಂಟೆಂಟ್ ಸಾಕಷ್ಟು ಪ್ರಮಾಣದಲ್ಲಿ ಇರುತ್ತದೆ. ಇದು ರಕ್ತದಲ್ಲಿನ ಹಿಮೋಗ್ಲೋಬಿನ್ ಅನ್ನ ಸಾಕಷ್ಟು ಹೆಚ್ಚು ಮಾಡುತ್ತದೆ. ಚಪಾತಿಯಲ್ಲಿ ಸಹಜವಾಗಿರುವ ಫೈಬರ್, ಸೆಲಿನಿಯಂ ಕಂಟೆಂಟ್ ಕೆಲವು ತರಹದ ಕ್ಯಾನ್ಸರ್ಗಳನ್ನ ತಡೆಗಟ್ಟುತ್ತದೆ. ಇದು ಕ್ಯಾನ್ಸರ್ಗೆ ತುತ್ತಾಗದಂತೆ ಶರೀರವನ್ನ ಕಾಪಾಡುತ್ತದೆ. ರಕ್ತಹೀನತೆ, ಸ್ತನ ಕ್ಯಾನ್ಸರ್, ಕ್ಷಯರೋಗ ಇನ್ನಿತರ ಸಮಸ್ಯೆಗಳು ಬರದಂತೆ ತಡೆಯಬಹುದಾಗಿದೆ. ಡಯಾಬಿಟಿಸ್ ಇರುವವರಿಗೆ ಚಪಾತಿ ತಿಂದ್ರಂತೂ ಒಳ್ಳೆಯದು. ಚಪಾತಿ ಚರ್ಮ ಸಂರಕ್ಷಣೆಗೆ ಸಹಾಯಕಾರಿ. ಅಷ್ಟೇ ಅಲ್ಲದೆ ಜೀರ್ಣಕ್ರಿಯೆಯು ಉತ್ತಮಗೊಳ್ಳುತ್ತದೆ. ಮುಂದಿನ ದಿನ ಆಕ್ಟಿವ್ ಆಗಿರಲು ಇದು ಸಹಾಯ ಮಾಡುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.